ಒಬ್ಬ ಅಯೋಗ್ಯ ಮೆಂಟಲ್ ಹಾಸ್ಪಿಟಲ್ಗೆ ಸೇರಿಸಬೇಕು ಅಂತ ನಾನು ಅನ್ಕೊಂಡಿದ್ದೇನೆ. ತಾರ್ ರಸ್ತೆಯನ್ನು ಹಾಕ್ಲಿಕ್ಕೆ ನಾವು ಈಗಾಗಲೇ ಇಂಜಿನಿಯರ್ಸು ನಾವು ಎಲ್ಲರೂ ಹೋಗಿ ಅಲ್ಲಿನ ಗ್ರಾಮಸ್ಥರನ್ನು ಕರೆದು ಪೂಜೆ ಮಾಡಿ ಚಾಲನೆಯನ್ನು ಕೊಟ್ಟಿದ್ವಿ. ಕೆಲಸ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ಒಬ್ಬ ಅಯೋಗ್ಯ ಒಬ್ಬ ಅಯೋಗ್ಯ ದುಂಡಾವರ್ತನೆಯಲ್ಲಿ ಮಿಷಿನನ್ನು ನಿಲ್ಲಿಸಿ ಅಲ್ಲಿ ಪೂಜೆ ಮಾಡ್ತಾನೆ ಅಂದರೆ ಅವನಿಗೆ ಡೆಮೋಕ್ರಸಿ ಬಗ್ಗೆ ಎಷ್ಟು ಗೊತ್ತಿದೆ? ಶಾಸಕರ ರೀತಿಯಲ್ಲಿ ಪೂಜೆ ಮಾಡಲಿಕ್ಕೆ ಓಡ್ತಾರೆ ಅಂತ ಹೇಳಿದ್ರೆ ಅವ್ರನ್ನ ಮೆಂಟ್ಲ್ ಹಾಸ್ಪಿಟ್ಲಿಗೆ ಸೇರಿಸ್ಬೇಕು ಅಂತ ನಾನು ಅಂದ್ಕೊಂಡಿದ್ದೇನೆ. ಅವ್ರನ್ನ ಮೆಂಟ್ಲ್ ಹಾಸ್ಪಿಟ್ಲಿಗೆ ಸೇರಿಸ್ಬೇಕು ಅಂತ ನಾನು ಅಂದ್ಕೊಂಡಿದ್ದೇನೆ. ಆದರೂ ಕೆಲವರು ಕಮಿಷನರ್ ಅವ್ರಿಗೆ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ.
ನಮ್ಗೆ ಅವಮಾನ ಮಾಡಿದ್ದಾರೆ, ಅವಮಾನ ನ್ಯಾಯ ಕೊಡಿಸ್ಲೇಬೇಕು ನೀವು. ಹೋರಾಟ ಆಗುತ್ತೆ. ಫಸ್ಟ್ ಅವ್ನು ಯಾರನ್ನೋದು ನೋಡಿ ಎಫ್ I R ಮಾಡಲೇಬೇಕು ಸರ್. ಅದು ಇಲ್ಲದ್ರೆ ನಾವು ಹೋರಾಟಕ್ಕೂ ಸಿದ್ಧವಾಗಿದ್ದೀವಿ ಸರ್.
ಒಂದು ರೋಡ್ಗೆ ಎರಡೆರಡು ಸಲ
ನಮ್ಮ ಗಮನಕ್ಕೆ ಬಂದಿದೆ. ನಾವು ರಿಪೋರ್ಟ್ ತರಿಸ್ಕೊಂಡು ಸೂಕ್ತ ಕ್ರಮ ಕೈಗೊಳ್ಳುತ್ತೇವೆ ಅದನ್ನು.
ಅದನ್ನು ಹಕ್ಕುಚ್ಯುತಿಗೆ ಕೊಡುವಂಥದ್ದಕ್ಕೆ ಈಗಾಗಲೇ ನಾವು ತೀರ್ಮಾನ ಮಾಡಿದ್ವಿ.
ಬೆಂಗಳೂರಿನ ಪ್ರತಿಷ್ಠಿತ ವಿಧಾನಸಭಾ ಕ್ಷೇತ್ರಗಳ ಪೈಕಿ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರವು ಒಂದಾಗಿದೆ. ಎರಡ್ ಸಾವಿರದ ಇಪ್ಪತ್ತ ಮೂರರ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಇಲ್ಲಿ ಈ ಒಂದು ಕ್ಷೇತ್ರವು ರಂಗೇರಿತ್ತು, ರಣಕಣವಾಗಿತ್ತು. ಬಿಜೆಪಿಯ ಅಭ್ಯರ್ಥಿಯಾಗಿದ್ದಂತ ಸತೀಶ್ ರೆಡ್ಡಿರವರು, ಕಾಂಗ್ರೆಸ್ನಿಂದ ಉಮಾಪತಿ ಗೌಡ್ರು ಅಖಾಡದಲ್ಲಿದ್ದರು. ಇಬ್ಬರ ನಡುವೆ ತೀವ್ರವಾದಂತಹ ಮಾತಿನ ಚಕಮಕಿಗಳು ಕೂಡ ನಡೆದಿದ್ದವು. ಇದೀಗ ಚುನಾವಣೆಗಳು ನಡೆದು ಒಂದು ಮುಕ್ಕಾಲು ವರ್ಷವಾಗಿದ್ರು ಕೂಡ ಆ ಒಂದು ಜಿದ್ದಾಜಿದ್ದು ಇನ್ನು ಕಡಿಮೆ ಆದಂತಿಲ್ಲ. ಯಾವುದೇ ಕ್ಷೇತ್ರದಲ್ಲಿ ಅಲ್ಲಿನ ಜನಪ್ರತಿನಿಧಿ ಅಂದ್ರೆ ಶಾಸಕರು ಅಲ್ಲಿನ ಅನುದಾನಗಳಿಗೆ ಪೂಜೆಯನ್ನ ಮಾಡ್ಬೋದು, ಶಂಕುಸ್ಥಾಪನೆಯನ್ನ ಮಾಡಿ ಆ ಒಂದು ಕಾರ್ಯವನ್ನ ನೆರವೇರಿಸಬಹುದು ಮತ್ತು ಅಭಿವೃದ್ಧಿ ಕಾರ್ಯಗಳಿಗೆ ಚಾಲನೆಯನ್ನ ನೀಡಬಹುದು. ಆದ್ರೆ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವುದೇ ಜನಪ್ರತಿನಿಧಿ ಆಗದಿದ್ರೂ ಕೂಡ ಇಲ್ಲಿನ ರಸ್ತೆ ಕಾಮಗಾರಿಗೆ ಎರಡೆರಡು ಬಾರಿ ಪೂಜೆ ಆಗಿದೆ. ಮೊದಲಿಗೆ ಸತೀಶ್ ರೆಡ್ಡಿರವರು ಪೂಜೆಯನ್ನ ನೆರವೇರಿಸಿದ್ರೆ, ಎರಡನೇ ಬಾರಿಗೆ ನಿಕಟಪೂರ್ವ ಕಾಂಗ್ರೆಸ್ನ ಅಭ್ಯರ್ಥಿ ಆಗಿದ್ದಂತ ಉಮಾಪತಿರವರು ಪೂಜೆಯನ್ನ ನೆರವೇರಿಸಿದ್ರು. ಇದಕ್ಕೆ ಕೆಂಡಾಮಂಡಲರಾದಂತಹ ಬಿಜೆಪಿಯ ಕಾರ್ಯಕರ್ತರು ಬಿಬಿಎಂಪಿ ಆಯುಕ್ತರಾದಂತಹ ತುಷಾರ್ ಗಿರಿನಾಥ್ ರವರು ಆಗಮಿಸಿದ್ದಂತಹ ಸಂದರ್ಭದಲ್ಲಿ ದೂರುಗಳನ್ನ ನೀಡಿದ್ರು. ಅವರ ವಿರುದ್ಧ ಎಫ್ಐಆರ್ ದಾಖಲು ಮಾಡುವಂತೆ ಕೂಡ ಬಿಬಿಎಂಪಿ ಆಯುಕ್ತರನ್ನ ಆಗ್ರಹಿಸಿದ್ರು. ಇದರ ನಂತರ ಶಾಸಕರಾದಂತಹ ಸತೀಶ್ ರೆಡ್ಡಿರವರು ಇದರ ಬಗ್ಗೆ ಪ್ರತಿಕ್ರಿಯೆಯನ್ನ ನೀಡಿ ಅವರಿಗೆ ಏಕವಚನದಲ್ಲಿಯೇ ವಾಗ್ದಾಳಿಯನ್ನ ನಡೆಸಿದ್ರು ಮತ್ತು ಅವರ ವಿರುದ್ಧ ಕ್ರಮವನ್ನ ತೆಗೆದುಕೊಳ್ಳಲೇಬೇಕು, ಮುಂದಿನ ದಿನಗಳಲ್ಲಿ ಇದೇನಾದ್ರೂ ಮುಂದುವರೆದಿದ್ದೇ ಆದಲ್ಲಿ ನಾವು ಮುಂದಿನ ಹೋರಾಟವನ್ನ ರೂಪಿಸ್ತೇವೆ ಅಂತೇಳಿ ಆ ಒಂದು ಹೇಳಿಕೆಯನ್ನು ಕೂಡ ನೀಡಿದ್ರು. ಸತೀಶ್ ರೆಡ್ಡಿರವರು ಏನೆಲ್ಲ ಮಾತನಾಡಿದ್ರು, ಇದರ ಬಗ್ಗೆ ಆಯುಕ್ತರಾದಂತಹ ತುಷಾರ್ ಗಿರಿನಾಥ್ ರವರು ಮತ್ತು ಕಾರ್ಯಕರ್ತರು ಬಿಬಿಎಂಪಿ ಆಯುಕ್ತರನ್ನ ಏನೆಂದು ಆಗ್ರಹಿಸಿದ್ರು ಅನ್ನೋದನ್ನ ನೋಡೋಣ ಬನ್ನಿ.
ನೋಡಪ್ಪ, ನೀವು ಅಲ್ಲಿ ಎರಡು ಎರಡು ಸಾವಿರ ಇದು ಆಯ್ತಾ ಉದ್ಘಾಟನೆ, ಎರಡು ಭೂಮಿ ಪೂಜೆ ಆಯ್ತಾ? ಯಾಕೆ? ಓಕೆ, ನೀವು ಒಂದು ರಿಪೋರ್ಟ್ ಕೊಡಿ ಪ್ಲೀಸ್.
ಫೋಟೋಗಳು ನೋಡಿ ಸರ್, ಫೋಟೋಗಳು ಸಮೇತ ತಂದಿದ್ದೀವಿ.
ಜಡ್ಸಿ ತಗೊಳ್ತೀನಿ, ಆ ರಿಪೋರ್ಟ್ ತಗೊಳ್ತೀನಿ, ಅವ್ರು ಹೇಳಿ ನೋಟಿಸ್ ಕೊಡ್ತೀನಿ.
ದಯವಿಟ್ಟು ಸರ್, ಇಲ್ಲಾಂದ್ರೆ ನಾವು ದೊಡ್ಡ ಹೋರಾಟಕ್ಕೆ ರೆಡಿ ಇದ್ದೀವಿ ಸರ್, ಹೋರಾಟ ಮಾಡ್ತೀವಿ.
ನಾವು ದೊಡ್ಡ ಹೋರಾಟನೇ ಮಾಡ್ತೀವಿ ಸರ್. ನಾವು ದಲಿತರ ಸಂಘದಲ್ಲಿ ನಮ್ಗೆ ಅವಮಾನ ಆಗಿದೆ,
ಮುಂಚೆ ಅವ್ರು ಮಾಡ್ಕೊಂಡ್ ಬಂದ್ಮೇಲೆ ಎರಡನೇ ಈ ತರ ಪೂಜೆ ಮಾಡಿದ್ರೆ ಅವಮಾನ ಆಗಿದೆ ನಮ್ಗೆ.
ನಮ್ಮ ಅಂಬೇಡ್ಕರ್ ನಮ್ಮ
ನಮ್ಗೆ ಅವಮಾನ ಮಾಡಿದ್ದಾರೆ.
ಕ್ರಮ ತಗೊಳ್ಳೇಬೇಕು,
ಸಂವಿಧಾನಕ್ಕೆ ಅವಮಾನ ಆಗಿದೆ ಸರ್.
ನಮ್ಗೆ ನ್ಯಾಯ ಕೊಡಿಸ್ಲೇಬೇಕು ನೀವು.
ಇಲ್ಲಾಂದ್ರೆ ಇದು ದೊಡ್ಡ ಹೋರಾಟ ಆಗುತ್ತೆ.
ಫಸ್ಟ್ ಅವ್ರು ಯಾರನ್ನೋದು ನೋಡಿ ಎಫ್ ಐ ಆರ್ ಮಾಡಲೇಬೇಕು ಸರ್ ಅದು. ಇಲ್ಲಾಂದ್ರೆ ನಾವು ಹೋರಾಟಕ್ಕೂ ಸಿದ್ಧವಾಗಿದ್ದೀವಿ ಸರ್ ಅದು.
ನಿಮ್ದು ಕೂಡ ಅಲ್ಲಿ ಯಾರ್ಯಾರು ಪ್ರೆಸೆಂಟ್ ಇದ್ರು ನಮ್ಮವರು
ಯಾರಿದ್ರಪ್ಪ ಅಲ್ಲಿ?
ಆ ಫೋಟೋನಲ್ಲಿ ಏನಾದ್ರು ಗೊತ್ತಾಗ್ತದೆ.
ಇಲ್ಲೇ ಇದೆ ನೋಡಿ ಸರ್, ಅಲ್ಲಿ ಒಳಗಡೆ ಇದೆ.
Action shall be taken.
ಎಂಟ್ಲಾಗ
ಈಗ ನೋಡೋಣ, ಅದು ಮಾಡಿ. And if it is true, notice and action shall be initiated against the concerned against the ಕೊಡ್ತಾ ಇದ್ದೀನಿ. ನೀವು ಒಂದು ಕೆಲಸ ಮಾಡಿ, ರಿಪೋರ್ಟ್ ಕೊಡಿ, ಒಂದು ನೋಟಿಸ್ ಕೊಡಿ ಕನ್ಸರ್ನ್ ಇಂಜಿನಿಯರ್ಗೆ, ಅವ್ರದ್ದು ಎಕ್ಸ್ಪ್ಲನೇಷನ್ ಕೇಳಿ, ನಿಮ್ಮ ರಿಪೋರ್ಟ್ ಕೊಡಿ. ಆಮೇಲೆ ಫಸ್ಟ್ ನೀವು ಅವರಿಗೆ ನೋಟಿಸ್ ಕೊಟ್ಟು ಏನಾಗಿದೆ ಅಂತ ತಗೊಳ್ಳಿ. ನೀವು ಕೂಡ ನಿಮ್ಮದು ವರದಿ ಕೊಡಿ ಏನಾಗಿದೆ ಅಂತ, ಅದು ಈ ಥರ ಯಾಕೆ ಬಿಟ್ಟಿದ್ದಾರೆ ಅಂತ ಕೇಳಿ. ಮತ್ತು ಅಗರ್ ಅವರು ಕೂಡ ಅಲ್ಲಿ ಪ್ರೆಸೆಂಟ್ ಇದ್ರು ಅಂತ ಆದರೆ then ಬೇರೆ ವಿಚಾರ, then to take some action. ಅವ್ರು ನೀವು ನೋಟಿಸ್ ಕೊಟ್ಟು ಉತ್ತರ ತಗೊಂಡು ನಮ್ಮ ಹತ್ರ ಕಳಿಸಿ. ಓಕೆ, ನೋಡ್ತೀನಿ ನಾವು. ಇದು ಮೇಡಮ್ಗೆ ತನಿಖೆ ಮಾಡ್ಲಿಕ್ಕೆ ಹೇಳಿದ್ದೀನಿ, ಅವರು ಮಾಡ್ತಾರೆ ಇನ್ಕ್ವೈರಿ.
ಸರ್, ಇದು ಆದಷ್ಟು ಬೇಗ ಇದು ಕ್ರಮ ತಗೊಳ್ಳಿ sir.
Yes madam, yes madam, ಆಯ್ತು ಮೇಡಮ್. ನೈನ್ಟೀನ್ ನೈನ್ಟೀನ್ತಾ ಇವತ್ತು ಮೇಡಮ್ ಯಾವ ಡೇಟ್? ಏಯ್ಟೀನ್ತಾ?
ಸರ್, ಒಂದು ಒಂದು ರೋಡ್ಗೆ ಎರಡೆರಡು ಸಲ.
ಬಟ್ ನಾವು ಈಗ ಏನು ನಮ್ಮ ಗಮನಕ್ಕೆ ಬಂದಿದೆ, ನಾವು ರಿಪೋರ್ಟ್ ತರಿಸ್ಕೊಂಡು ಸೂಕ್ತ ಕ್ರಮ ಕೈಗೊಳ್ಳುತ್ತೇವೆ ಅದನ್ನು.
ಕಳೆದ ಒಂದು ನಾಲ್ಕೈದು ದಿನದ ಹಿಂದೆ ನಮ್ಮ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಸೋಮಸಂದ್ರಪಾಳ್ಯದಿಂದ ನಮ್ಮ ಹೊಸೂರು ರಸ್ತೆ ಮಂಗಂಪಾಳ್ಯ ಮುಖಾಂತರ ತಾರ್ ರಸ್ತೆಯನ್ನು ಹಾಕಲಿಕ್ಕೆ ನಾವು ಈಗಾಗಲೇ ಇಂಜಿನಿಯರ್ಸು ನಾವು ಎಲ್ಲರೂ ಹೋಗಿ ಅಲ್ಲಿನ ಗ್ರಾಮಸ್ಥರನ್ನು ಕರೆದು ಪೂಜೆ ಮಾಡಿ ಚಾಲನೆಯನ್ನು ಕೊಟ್ಟಿದ್ವಿ. ಆ ದಿನ ಸಂಜೆ ಕೆಲಸ ಮಾಡ್ತಾ ಇರೋಂಥ ಸಂದರ್ಭದಲ್ಲಿ ಒಬ್ಬ ಅಯೋಗ್ಯ ಹೋಗಿ ಅದನ್ನು ಮತ್ತೆ ದುಂಡಾವರ್ತನೆಯಲ್ಲಿ ಆ ಮಿಷಿನನ್ನು ನಿಲ್ಲಿಸಿ ಅಲ್ಲಿ ಪೂಜೆ ಮಾಡ್ತಾನೆ ಅಂದರೆ ಅವನಿಗೆ ಡೆಮೋಕ್ರಸಿ ಬಗ್ಗೆ ಎಷ್ಟು ಗೊತ್ತಿದೆ? ಆತನಿಗೆ ಪ್ರೋಟೋಕಾಲ್ ಇಲ್ಲದೇ ಇದ್ದರೂ ಕೂಡ ಅವ್ರು ಹೋಗ್ಬಿಟ್ಟು ಸೋತಿದ್ರು ಕೂಡ ಅವರು ಶಾಸಕರ ರೀತಿಯಲ್ಲಿ ಪೂಜೆ ಮಾಡಲಿಕ್ಕೆ ಓಡ್ ಓಡ್ತಾರೆ ಅಂತ ಹೇಳಿದ್ರೆ ಅವ್ರನ್ನ ಮೆಂಟ್ಲ್ ಹಾಸ್ಪಿಟ್ಲಿಗೆ ಸೇರಿಸ್ಬೇಕು ಅಂತ ನಾನು ಅಂದ್ಕೊಂಡಿದ್ದೇನೆ. ಆದರೂ ಕೆಲವರು ಕಮಿಷನರ್ ಅವ್ರಿಗೆ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಇದು ಮತ್ತೆ ರಿಪೀಟ್ ಆದರೆ ಹಕ್ಕುಚ್ಯುತಿಗೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಮತ್ತು ಆ ರೀತಿ ಯಾರು ಮಾಡ್ತಾಯಿದ್ದಾರೆ ಅದನ್ನು ಹಕ್ಕುಚ್ಯುತಿಗೆ ಕೊಡೋವಂಥದ್ದಕ್ಕೆ ಈಗಾಗಲೇ ನಾವು ತೀರ್ಮಾನ ಮಾಡಿದ್ದೀವಿ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.